ಎಂದು ತಿಂಡು ಬೀಳದವ್ರು ಇವ್ರೊಂದು ತಿಂಡು ಬೀಳ್ತಾರೋ.
ಹಂಗ
ಅದ್ರಾಗ ಮತ್ತೊಂದು ಬಗಲ್ ಏನಾಗತ್ತೈತಿ, ಯಾಕೋ ಮಾರ ಹಾಕೈತಿ ನಮ್ಮ ಡಬ್ಬು ಎಲ್ಲ ಇಳ್ಯಾಕೈತಾವ ಮಾಸ್ತರ್.
ಏನಾಕತಿ? ಹೌದು.
ಯಾಕಂದ್ರೆ ನೋಡು, ನಾವು ಏನ್ ಮಾಡಿದ್ರು ಕಾರ್ಯ ಮಾಡಿ ತೋರಿಸ್ಬೇಕಾಗೈತಿ ಈಗ ಸದ್ದ.
ಹಾ. ಹಾ.
ಹೌದಲ್ಲ?
ಹೌದು.
ಮತ್ ಏನಂತ ಹೇಳ್ತಾರ ನಡಿ ಮಾಸ್ತರ್.
ಹಾ.
ಏ ದೇವಲೋಕದಾಗ ಹುಟ್ಟಿ ಮರ್ತೆ ಲೋಕದಾಗ ಖ್ಯಾತಿ, ಏ ಮೊದಲ ಕೊಟ್ಟ ಕಳಿಸನ ನಿನಗ ಬಾಳೆ ಹಣ್ಣ, ಆ ಹಣ್ಣ ಬಿಟ್ಟ ಹತ್ತಿ ನೀವು ಹೆಣ್ಣಿನ ಬೆನ್ನ, ಸಾಂಬಗ ಐದೈದು ಮುಖದ ನಾಮ ಕೇಳ್ತಿ ಎಷ್ಟ ಹೈವಾನ. ಏ ಈಶಾನ್ಯ ಮುಖ ಗುರುಮುಖ ತತ್ಪುರುಷ ಮುಖ ಸರೋಜಾತ ಮುಖ ಶ್ರೇಷ್ಠ ಪಂಚವರ್ಣ, ಆ ಪಂಚವರ್ಣದಿಂದ ಮುಂದ ಲೋಕವತ್ತನ. ಆ ಪಂಚವರ್ಣದಿಂದ ಮುಂದ ಲೋಕವತ್ತನ.
ಬಾಳದ RAMESH KULLUR YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಬಾಜು ಇರುವ ಬೆಲ್ ಬಟನ್ ಟನ್ ಅಂತ ಬಾರಸ್ರಿ.
ಯಾಕಂದ್ರ ನಮ್ಮ ಪರಮಾತ್ಮಗ ಆಧಾರ ಏನಿತ್ತು ಅಂತ ಕೇಳ್ತಾಳ ಮಾಸ್ತರ್.
ಹೌದು, ಆಧಾರ ಆಳಿದ್ರೆ ಇತ್ತು ಹೇಳ್ತಾರಲ್ಲ.
ಯಾಕಂದ್ರ ಪರಮಾತ್ಮಗೆ ಏನ್ ಆಧಾರ ಇತ್ತು ಅಂತ ಕೇಳ್ತಾಳೋ, ನಮ್ಮ ಪರಮಾತ್ಮಗೆ ಏನಾಗೈತಿ?
ಹಾ. ನಿಮ್ಮ ಪರಮಾತ್ಮನ ಮೇಲೆ ನಮ್ಮ ಗಂಗಾ ಬರಬೇಕಾದ್ರ ಆ ಆಧಾರ ಏನು?
ಆದಿ ನಾರಾಯಣಗ ಏನು ಎದ್ದಿದಿಲ್ಲ, ಏನು ಎದ್ದಿದಿಲ್ಲ, ತಾನೇ ತಾನೇ ಎದ್ದು ನಿನ್ನ ಬೈಲ. ತಾಶಂಭು ಬಿಂಬ ಜಗಕ್ಕೆಲ್ಲ ತುಂಬಿ ತುರ್ಗನಲ್ಲ ತುಂಬಿ ತುರ್ಗ, ಅವನಾಟ ಯಾರಿಗೂ ತಿಳಿದಿಲ್ಲ. ಯಾಕಂದ್ರ ಪರಮಾತ್ಮನಾಟ ಯಾರಿಗೂ ತಿಳಿದಿಲ್ಲ.
ಹೌದು.
ಇವತ್ತ ಬಂದಲ್ಲಿ ಸುಳ್ಳುಗಳು ಹೇಳಬೇಡ ನನಗಂತ ಹೇಳ್ತಾರ ಮಾಸ್ತರ್ ಹೆಣ್ಮಗಳು.
ಹೌದು.
ಸುಳ್ಳುಗೆ ಹೇಳೋರು ನಾವಲ್ಲ, ಸುಳ್ಳು ಹೇಳೋರು ನಾವಲ್ಲ.
ಸುಳ್ಳು ಹೇಳೋರಲ್ಲ. ಹೌದು, ಎಂದು ಬಂದ ಬಿದ್ದಿ ಗಂಟೆ.
ಹೌದು. ಏ ಎಂದು ಬಂದ ಬಿದ್ದಿನ ಗಂಟ ಗೋಡೆ ಏ ಇಂದ ಬಂದ ಬಿದ್ದಿನ ಗಂಟ ಗೋಳಿ ಹೇಳ ಹೋಗಲ್ಲ ಹೊಂಟ. ಏ ಸಭಾದಾಗ ಜವಾಬ್ ಕೊಟ್ಟ ಮುರಿತಿರ ಗೋಡ. ಇವ ಕರ್ಕೊಂಡು ಬಂದ ಕುಂಡ್ರಾಕ ನನ್ನ ಪರೋಪಕಾರ ಮಾಡುವಂತ ನನ್ನ ದೇವ ಸುಳ್ಳಿನ.
ಭಕ್ತಿ ಮಾಡುವಂತ ಸಾಧು ಬರ್ತಾನ, ನಮ್ಮ ಲೋಕನಾಥ ಮಾಡುವಂತ ರೀತಿ ಸುಳ್ಳಿನ.
ಯಾಕಂದ್ರ ಮತ್ತೇನಂತ ಕೇಳ್ತಾರ್ರಿ ಮಾಸ್ತರ?
ಏನ್ ಕೇಳ್ತಾರ್ರಿ?
ಯಾಕಂದ್ರ ನಿನ್ನ ಪರಮಾತ್ಮ ಹೆಂಗದ ಅಂತ ಹೇಳಿ ಹೋಗಿ ನಮ್ಮ ಪರಮಾತ್ಮ ನೋಡು, ನಮ್ಮ ಕೃಷ್ಣ ಪರಮಾತ್ಮಗ 16,000 ಹೆಂಡ್ರ ಬೇರೆ, 8 ಮಂದಿ ಪಟ್ಟ ಸ್ತ್ರೀಯರ ಬೇರೆ, ರುಕ್ಮಾಯಿ ಸತ್ಯವೇಣಿ ಇವರು ಬೇರೆ, ಅಡಿಪಿ ತುಡಿಪಿ ಅಂತೂ ಬಹಳ ಮಂದಿ ಅದಾರು ಅಂತ ಹೇಳಿ ಹೋಗಿ ನಮ್ಮ ಮಾಸ್ತರ್.
ಹೆಂಗ ಅದಾನ್ರಿ? ಹೌದ್ ಹೌದ್ ಹೌದ್ರಿ. ಹೌದ್ ಹೌದ್ರಿ.
ಏ ಅಡಿಪಿ ತುಡಿಪಿ ಅಂದ್ರೆ ಎಂತವ್ರ ಅಂತ ಕೇಳಾಕತ್ತಾನ ಮಾಸ್ತರ್.
ಇಂಥವ್ರಿ ಈಗ ಬಂದಾರ್ರಿ ಇಂಥವ್ರಿ.
ಅಡಿಪಿ ತುಡಿಪಿ ಅಂದ್ರೆ ನಿಮ್ಮಂಥವ್ರು ನೋಡ, ಅವ್ರು ಹೇಳ್ತಾರೆ ಕೇಳಿ ನಿನಗೆ.
ಹೌದ್
ಅಡಿಪಿ ತುಡಿಪಿ ಅಂದ್ರೆ ಎಂಥವ್ರ ಅಂತ ಕೇಳ್ತಾರೋ?
ಹೌದ್ ಹೌದ್ರಿ.
ಏ ಅಡಿಪಿ ತುಡಿಪಿ ಅಂತ ಹುಚ್ಚಿ ನಿಮ್ಮವ್ರು ಏನು ಬಂದಾರಿಲ್ಲ ನಿಮ್ಮ ಮೂರು ಮಂದಿ.
ಹೌದ್
ಅಡಿಪಿ ತುಡಿಪಿ ಅಂದ್ರೆ ನಿಮ್ಮಂಥವ್ರು ಅವ್ರು ತಿಳ್ಕೊರಿ, ತಿಳ್ಕೊಂಡ ಮುಂದೆ ಅಳ್ಕೋರಿ.
ಹಾ,
ಯಾಕಂದ್ರೆ ನೋಡು, ಹೆಣ್ಣು ಶ್ರೇಷ್ಠ ಅಂತ ದೊಡ್ಡದೈತೆ ಅಂತ ಹೇಳ್ತಾರೆ.
ಹೌದು.
ನಿಮ್ಮ ಕೃಷ್ಣ ಪರಮಾತ್ಮ ಇಟ್ಟೆಲ್ಲ ಮಂದಿ ನಾಳ್ಯಾನು.
ಹಾ,
ಮತ್ತ ಸತ್ಯಭಾಮಿ ಮನೆಗೆ ಹೋಗ್ಬೇಕಾದ್ರ, ಸತ್ಯಭಾಮಿ ಮನೆಗೆ ಹೋಗ್ಬೇಕಾದ್ರ ನಿನ್ನ ಕೃಷ್ಣ ಪರಮಾತ್ಮ ಏ ವೇಷಧಾರಿ ತೊಟ್ಕೊಂಡು ಯಾಕೆ ಹೋಗ್ಯಾನ, ಸೀರೆ ಉಟ್ಕೊಂಡು ಯಾಕೆ ಹೋಗ್ಯಾನ ಅಂತ ಕೇಳಾಕೈತಾರ ಮಾಸ್ತರ್.
ನಿಮ್ ಪರಮಾತ್ಮ ವೇಷ ಬಂದ. ಹೌದು
ಏ ಹುಚ್ಚಿ, ನಿನಗಾದ ತಿಳಿದಿಲ್ಲ ಒಟ್ಟ.
ಹೌದು, ಬಣ್ಣ ಕೊಡೋದು ಏನಾಕತಿ
ಏ ಸೀರೆ ಅಂತ ನೀ ತಿಳಿದಕ್ಕರ ಸೀರೆ ಅಂದ್ರೆ ಸೀರೆ ಅಲ್ಲದ.
ಎಂತದ
ಏ ಸೀರೆ ಅಂದ್ರೆ ಮಾಸ್ತರ್ ನೀ ಕೊಡ್ತಾಳ ಎಂತ ಸೀರೆ ಮಾಡಿದೇನ ಅದನ್ನೇನ?
ಅಲ್ಲ.
ಇವ್ರು ಮಾಡ್ಯಾರ ತಮ್ಮ ಎಂಥವ್ರ ಸೀರೆ ಅಲ್ಲದ.
ಹಾ,
ಇವ್ರು ಬೇರೆ ಹೇಳ್ತಾರೆ.
ಯಾವಪ್ಪ?
ಯಾಕಂದ್ರೆ ಸೀರೆ ಅಂದ್ರೆ ಸೀರೆ ಅಲ್ಲದ, ಶಾಂತಿ ಎಂಬುದು ತೆಗೆದ ನಿರ್ಗುಣ ಎಂಬುವಂತ ಮೊಗ್ಗ ಹೂಡಿ, ನಿಧಾನ ಎಂಬ ಲಾರಿಗೆ ಜ್ಞಾನ ಎಂಬುವಂತ ಪುಕಡಿ ಸುತ್ತಿ ನಿರ್ಭಯ ಸ್ವರೂಪ ವಸ್ತು ಮಾಡಿ ಹುಟ್ಟ ನಾವು.
ಶಾಂತಿ ಎಂಬುದು. ಹಾ, ನಿರ್ವಾಣ ಸ್ವರೂಪ. ಹೌದು,
ನಿರ್ಭಯ ಸ್ವರೂಪ ವಸ್ತು ಅಂದ್ರೆ ಎಂತಾದ್ರಿ ಮಾಸ್ತರ?
ನಿರಾಕಾರ ವಸ್ತು,
ನಿರಾಕಾರ ವಸ್ತು ಮಾಡಿ ಹುಟ್ಟ ನಾವು.
ತಾವು ಮಾಡಿದ ವಸ್ತು.
ಏ ಹುಚ್ಚಿ, ಕಲರ್ ಕೊಡತ್ಲೆ ನಿಂದ ಸೀರೆ ಆಕತಿ, ಕಲರ್ ಕೊಡ್ಲಿಕ್ಕ ನಿರಾಕಾರ ವಸ್ತು ಅದಕ್ಕ ಬಾಣ್ಯಲ್ಲ ಬರೋನಿಲ್ಲ.
ಇಂಥವ್ರು ನೋಡಿ ಬಣ್ಣ ಕೊಟ್ಟವನು ಮನಸ್ಸು.
ಯಾಕಂದ್ರ ನೋಡು, ನಮ್ಮ ಜಾಡಿಗೆ ಅವಾಗ ಇವ್ರಿಗೆ ಬಣ್ಣ ಕೊಡ್ತಾರಲ್ಲ ಇವ್ರ ಸೀರಿಗೆ, ಅವಾಗ ತಮ್ಮ ನೋಡ್ ನಂದು ಸೀರೆ ಎಷ್ಟು ಚಂದ ಐತಿ ನೋಡಿ ಹೆಂಗ ಮೆನ್ಸಾತೈತಿ ಹೇಳವ್ರು ತಮ್ಮ ಇವ್ರು.
ಹಾ ಹಾ, ಹೌದ
ಏ ಸ್ವತಃ ನೀನ ಸೀರೆ ಸಜ್ಜ ಮಾಡಿದ ಅಂತೇನೆ.
ಇಲ್ಲ.
ಈಗೀಗ ಜಾಡಗ ಜಾಡಗ ಬೇಕಲ್ಲಿ ಮೊದಲು.
ಹೌದು, ಬೇಕಲ್ಲ.
ನೇವ್ ಬೇಕಂದಾಗ ನಿನಗ ಮಾಡಿ ಕೊಟ್ಟಾಗ ನೀ ಮಾಡ್ಕೋದಾಕ ಸದ್ದಾಕತಿ, ಅದ್ರ ಹೊರತು ನಿನಗೇನು ಮಾಡಾಕ ಬರಂಗಿಲ್ಲ.
ಹೌದು. ಇಲ್ಲ, ನಿಂದು ವಾಯು ಸುತ್ತದಾಟ ಮನ್ಯಾಗ ಕುತ್ಕೊಂಡ
ಹೌದಲ್ವ? ಯಾಕಂದ್ರೆ ನೋಡು, ನಿನ್ನ ಒಳಗ ಕೂತ ಬರೀ ವಾಯಿ ಆಟ ಸುತ್ತ ಕೊಡೋದಾಗದೈತಿ.
ವಾಯು ಸುತ್ತದಾಟ ನಿನ್ನದಾಗ.
ಏ ಶಿರಿ ಜಡ್ಯಾವ ಮತ್ತೆ ಬೇರೆ ಅದಾನು.
ಹೌದ?
ಯಾಕಂದ್ರ ನಮ್ಮ ಪರಮಾತ್ಮ ಶಿರಿ ಒಟ್ಟ ಬಂದನ ತೀ ಕೇಳ್ತಾರೋ.
ಯಾರಿಗಲ್ಲ ನಾವು?
ಏ ನಮ್ಮ ಪರಮಾತ್ಮ ಶಿರಿ ಒಟ್ಟ ಹುಟ್ಟಿಲ್ಲ, ನಿರಾಕಾರ ವಸ್ತು ಮಾಡಿ ಅವತಾರ ತೊಟ್ಟು ಬಂದ ನಾವು.
ಹೌದು.
ಸತ್ಯವಾಮಿ ಏನ್ ಮಾಡಿದ ಮಾಸ್ತರ?
ಏನ್ ಮಾಡಿದ?
ಸತ್ಯವಾಮಿ ಹೇಳ್ತಾರೋ, ಮುತ್ತಿನ ಹಾರ ನನ್ನ ಕೈಯಾಗ ಕೊಡ್ರಿ, ನಾ ಹೊಳ್ಳಿ ನಿಮ್ಮ ಕೈಯಾಗ ಕೊಡ್ತನು ಅಂತ ಹೇಳ್ತಾಳ.
ಮುತ್ತಿನ ಹಾರ.
ಮೊದಲು ಹೇಳಿ ವಚನ ಕೊಟ್ಟ ಪರಮಾತ್ಮನ ಕಡೆ ಇಸ್ಕೋತಾಳ.
ಹೌದು.
ಪರಮಾತ್ಮನ ಕಡೆ, ಕೃಷ್ಣ ಪರಮಾತ್ಮನ ಕಡೆ ವಚನ ಕೊಟ್ಟು ಇಸ್ಕೋತಾಳು.
ಹೌದು. ಹಾ.
ಇಟ್ಟುಕೊಂಡು ಏನಂತ ಹೇಳ್ತಾಳ ಮತ್ತ?
ಏನ್ ಹೇಳ್ತಾರ?
ಏ ಪರಮಾತ್ಮ, ನೀ ಹೆಂಗ ಹೋಯ್ತು ಒಯ್ಯಿ, ನಿನ್ನ ಶಕ್ತಿ ಎಂತದೈತಿ ನೋಡ್ತೀನಿ ನಾನು, ಹೆಂಗ ಹೋಯ್ತು ಒಯ್ಯಿ ಅಂತ ಹೇಳ್ತಾಳ ಪರಮಾತ್ಮ.
ಹಾ. ಹೌದು.
ಯಾಕ ಸತ್ಯಭಾಮಿ ಇಲ್ಲೇ ಯಾಕೆ ಮಾತು ಮುರಿದು ಯಾತದೆ ಅಂತ ಪರಮಾತ್ಮ ಕೇಳ್ತಾನೋ.
ಹೌದು.
ಏ ಇಲ್ಲ, ನಿನ್ನ ಶಕ್ತಿ ಎಂತದೈತಿ ನಾನು ನೋಡ್ಬೇಕನ್ನತ್ತದ ಅಂತ ಸತ್ಯಭಾಮಿ ಹೇಳ್ತಾಳ ಮಾಸ್ತರ್.
ಅವಾಗ ಏನ್ ಮಾಡು?
ಅವಾಗ ಪರಮಾತ್ಮ ಏನ್ ಹೇಳ್ತಾರೋ, ಏ ನಾ ಓದತ್ತಿರ್ತಾನಂತ ಪರಮಾತ್ಮ ಹೇಳ್ತಾನೋ.
ಹಂಗಾರ ಮಾಡಿ ಹೋಗ್ತಿರ್ತಾನ.
ಏ ನೀ ಹೆಂಗ ಹೋಯ್ತಿ ಒಯ್, ನಾ ಶಕ್ತಿ ಪೂಜೆ ಹಾಕೊಂಡು ಕೊಂಡೋಕದನಿ.
ಹಾ.
ನೀನ ಹೇಳಿ ಶಕ್ತಿ ಪೂಜೆ ಹಾಕಿದಂದ್ರ, ಶಕ್ತಿ ಪೂಜೆ ಹಾಕ್ತಂದ್ರ ಅಲ್ಲಿ ಗಂಡ ಮಕ್ಳು ಹೋಗಕ್ಕಲ್ಲ ಅಂತ ನೀನ ಹೇಳಿದೆ ಪರಮಾತ್ಮ.
ಹಾ. ಹಾ.
ಈಗ ನಾ ಶಕ್ತಿ ಪೂಜೆ ಹಾಕ್ತಾನ, ನೀ ಹೆಂಗ ಬಂದು ಹೋಯ್ತಿ ಒಯ್ ಅಂತ ಹೇಳ್ತಾಳ ಸತ್ಯಭಾಮಿ.
ಹೌದು.
ಹೇಳಿದಾಗ ಪರಮಾತ್ಮ ಹೇಳ್ತಾನ, ಏ ಹುಚ್ಚಿ ಸತ್ಯಭಾಮಿ, ನೀವು ಓದ ಹೆಂಗ ಕೊಡ್ತೆ ಪುಟ್ಟ ಕರೆ, ನೀನಾಗೆ ಮಾತಿಗೆ ನನ್ನ ಮಾತಿಗೆ ಮರುಳಾಗಿ ನೀನಾಗೆ ಕೊಡುವಂಗ ಮಾಡ್ತಾನಂತ ಪರಮಾತ್ಮ ಹೇಳ್ತಾನ.
ಏನಂತ ಹೇಳ್ತಾರ? ಹಾ. ಹೌದು.
ಹೇಳಿದಾಗ ನೋಡುವ ಹೆಂಗ ಹೋಯ್ತಿ ಒಯ್ ಅಂತ ಹೇಳ್ತಾಳ ಈಕೆ ಸತ್ಯಭಾಮಿ.
ಹಾ.
ಅವಾಗ ಪರಮಾತ್ಮ ಏನ್ ಮಾಡ್ತಾನೋ, ಅವತಾರ ತೊಟ್ಟ ಬ್ರಹ್ಮಾಂಡ ಎಂಬ ಬುಟ್ಟಿ ತಲೆ ಮೇಲೆ ಇಟ್ಟುಕೊಂಡು ಕೈಯಾಗ ಒಂದು ಕೂಸನ ತಗೊಂಡು ಬಂದಾನ.
ಏನ್ ಮಾಡ್ತಾರ? ಹಾ.
ಮತ್ತೆ ಹಂಗ ಬಂದಿಲ್ಲ ಅವ.
ಹೌದು, ನಿರಾಕಾರ ವಸ್ತು ಉಟ್ಕೊಂಡ.
ನಿರಾಕಾರ ವಸ್ತು ಒಂದು ಬೇರೆ ಐತಿ, ಅದನ್ನ ಮಾಡ್ಕೊಂಡು ಅವತಾರ ತೊಟ್ಟ ಕೈಯಾಗ ಒಂದು ಕೂಸನ ತಗೊಂಡು ಬಂದಾನ.
ಹಾ. ಬರುವಂತ ಏನ್ ಹೇಳು?
ಬರುವಾಗ ಮಾಸ್ತರ ಕಾನ ಕಾನ ಒತ್ತಾಯ ಇಲ್ಲಿಗೆ ಹೊತ್ತು ಇಲ್ಲ.
ಹಾ, ಏನ್ ಮಾಡಿದ?
ಏನಂತ ಬರ್ತಿದ್ದ ಮಾಸ್ತರ?
ಮನಮೋಹನ.
ಮನಮೋಹನ ಮನಂತ ಮನೋರಂಜನ ಬಾಳ ಜೋ ಜೋ ಹಾಡ್ಕೋತ ಬರ್ತದ ಪರಮಾತ್ಮ.
ಬರೋ ಟೈಮ್ದಾಗ ಏನು
ಏ ಬರುವಾಗ ಈಕೆ ಸತ್ಯವಾದ ಸುಮ್ಮಕೊಂಡಿಲ್ಲ ಮಾಸ್ತರ್.
ದೂತಿಗೆ ಹೇಳ್ತಾರ.
ದೂತಿ ಹೇಳ್ತಾಳ, ಏ ಅಲ್ಲಿ ಕೊರವಂಜಿ ಹೊಂಟಾರ, ಹೋಗಿ ಕರ್ಕೊಂಡು ಬರುವಾಗ ದೂತಿ ಅಂತ ಕಳಿಸ್ತಾಳ ಮಾಸ್ತರ್.
ದೂತಿ ಹೋಗಿ ಕರ್ಕೊಂಡ್ ಬರ್ತ.
ದೂತಿ ಹೋಗಿ ಕರ್ಕೊಂಡು ಬರಾಕ್ ಹೋಗ್ತಾನು.
ಹಾ.
ಕರ್ಕೊಂಡು ಬರಾಕ್ ಹೋಗುವಟ್ಟಿಗೆ ಏನಂತ ಹೇಳ್ತಾನ ಕೊರವಂಜಿಗೆ?
ಏನ್ ಹೇಳ್ತಾರು?
ಪರಮಾತ್ಮ, ಕೃಷ್ಣ ಪರಮಾತ್ಮ ಹೇಳ್ತಾನ ದೂತಿ, ಏ ದೂತಿ ಅಲ್ಲಿ ನಮ್ಮ ತಾಯಿ ಕರಿಯಕತ್ತಾಳ ಬಾ ನಿನ್ನ ಅಂತ ಹೇಳ್ತಾರ ತಮ್ಮ.
ಹಾ. ಹೌದು.
ದೂತಿ ಹೇಳಿದಾಗ ಪರಮಾತ್ಮ ಏನಂತ ಹೇಳ್ತಾನೋ, ಏ ನಾ ಬರೋದ ಅದಕ್ಕಾಗಿ ಬಂದನೆ, ಮೊದಲು ನಡಿ ಹೋಗೋಣ ಅಂತ ಹೇಳ್ತಾನ.
ಏನ್ ಹೇಳ್ತಾರು? ಹಾ.
ಹೇಳಿದಾಗ ಮಾಸ್ತರ ದೂತಿ ಹಾದಿ ಹಿಡಿದ ಕರ್ಕೊಂಡು ನಡೆದ.
ಏನ್ ಮಾಡ್ರು? ಹೌದು.
ಅವಾಗ ಏನು ಮಾಡ್ತಂದ್ರ ಮಾಸ್ತರ, ಏ ಪರಮಾತ್ಮ ನೀ ಬರಬೇಕಾದ್ರ ದೂತೆ ದೂತಿ ಕೇಳ್ತಾಳ ಕೃಷ್ಣ ಪರಮಾತ್ಮನ, ಏ ಕೊರವಂಜಿ ನೀ ಬರ್ಬೇಕಾದ್ರೆ ಇಲ್ಲಿಗೆ ನೀ ಬರ್ಬೇಕಾದ್ರ ಹೆಂಗ ಬಂದ ಕೊರವಂಜಿ ಹೇಳ ನನ್ನ ಮುಂದಂತ ದೂತಿ ಕೇಳ್ತಾನೋ.
ಏನಾತು? ಹಾ. ನೀ ಬರ್ಬೇಕಂದ್ರೆ ಹೆಂಗ ಬರ್ತಿ? ಹಾ. ಅವಾಗ ಏನ್ ಹೇಳು?
ಅವಾಗ ಕೊರವಂಜಿ ಹೇಳ್ತಾನೆ ಏನಂತ, ವಿಗ ವಿಗಗಳ ಮ್ಯಾಲ ಕುಂತ ನಾ ಇಲ್ಲಿಗೆ ಬಂದರೆ ದೂತಿ ಅಂತ ಹೇಳಿದ.
ಏನ್ ಹೇಳು? ಹೌದು, ದೂತಿಗೆ ಏನು ತಿಳಿಲಿಲ್ಲ.
ಏ ವಿಗ ವಿಗಗಳ ಮ್ಯಾಲ ಇಲ್ಲಿಗೂ ಕೂತು ಬಂದನೆ ಅಂದ್ರು ಸಹಿತ ದೂತಿಗೆ ಪಕ್ಕ ಗೊತ್ತಾಗ್ಲಿಲ್ಲ ಮಾಸ್ತರ್.
ಹಾ. ಅಲ್ಲಿ ಸತ್ಯಭಾಮಗ
ಏ ನೀ ಎಲ್ಲಿ ಯಾಕೆ ಬರುವಲ್ಲ ಕರೆ ನಾವು ಸತ್ಯವಾದ ಕರೆಯಾಕತ್ತ ಹೋಗು ನಡಿ ಅಂತ ಹೇಳ್ತಾವು.
ಹಾ.
ಹೇಳಿದಾಗ ಮಾಸ್ತರ್ ಏನಾತ ಅಲ್ಲಿ ಒಂದಿಟ್ಟು ಮುಂದೆ ಹೋಗುಟ್ಟಿಗೆ ಏ ಕೂಸ ಕತ್ತಿ ಬಿಡ್ತು, ಕೂಸು ಚಟಾನ ಚೀರಾಟ್ಲೆ.
ಕೂಸಲಾಕತ್ತು. ಹಾ.
ದೂತಿ ಹೇಳ್ತಾನ ಕೃಷ್ಣ ಪರಮಾತ್ಮಗ, ಏ ಕೊರಿವಿ ಆ ಕೂಸಲಾಕತ್ತೈತಿ.
ಏ ಕೊರ್ವಿ.
ಯಾವಾಗ ಏನಾತು ಅದಕ್ಕರ ಮಲಿಯರ ಕೊಡುಸ ಕೊರವಂಜಿ ಅಂತ ಹೇಳ್ತಾನ ದೂತಿ.
ಹಾ. ಹೌದು.
ಅವಾಗ ಕೊರವಂಜಿ ಹೇಳ್ತಾನೋ, ಏ ಹುಚ್ಚಿ ನಂದು ಹುಟ್ಟೈತಿ ಎಂದು ಹುಟ್ಟೈತಿ ನನ್ನ ಕೂಸ, ನನ್ನ ಕಾಂದ ಎಂದು ಹುಟ್ಟೈತಿ ಹುಟ್ಟೈತಿ ಅಂದಿನ ಹಿಡಿದು ಒಟ್ಟ ಮಲಿ ಅನ್ನೋದು ಅದಕ್ಕೆ ನೆನಪ ಇಲ್ಲ, ಅದು ನೋಡಿ ಇಲ್ಲ ಅಂತ ಹೇಳ್ತಾರ ಪರಮಾತ್ಮ.
ಏನ್ ಹೇಳು? ಕಂದ. ಹೌದು, ಈಗ 2-3 ದಿವಸ ಎಲ್ಲಿ ಬಿದ್ದಿರ್ತಾಳ?
ಏ ನೋಡಿಲ್ಲ ಅಂದ್ರೆ ಇದು ದೂತಿಗೆ ತಗಲಿ ಹಿಡಿತದ ಮಾಸ್ತರ್.
ಹಾ.
ದೂತಿಗೆ ದೂತಿ ಏನಂತ ಕೇಳ್ತಾನೋ, ಏ ಹುಟ್ಟ ಮಲಿ ನೋಡಿಲ್ಲ ಅಂತ ಹೇಳ್ತಿ, ಕೂಸರ ಜ್ವಾಪಾನ ಆಗೈತಿ ಅಳಾಕತ್ತೈತಿ, ಇದು ಹೆಂಗ ಜ್ವಾಪಾನ ಆಗೈತಿ ಹೇಳ ಕೊರವಂಜಿ ನನ್ನ ಮುಂದೆ ಅಂತ ಹೇಳ್ತಾನ ಅವ ದೂತಿ.
ಹಾ. ಏನ್ ಕೇಳ್ತಾನ? ಹಾ. ಹೌದು.
ಏ ಹುಚ್ಚಿ ದೂತಿ ನಿನಗೂ ಗೊತ್ತಾಗಿಲ್ಲಪ್ಪ, ಯಾಕಂದ್ರ ನೋಡು ನನ್ನ ಮಗ ಹೆಂಗ ಜ್ವಾಪಾನ ಆಗೈತೆ ಅಂದ್ರ ಈಗ ಸತ್ತ ಕಲಿಯುಗದಾಗ ಹೇಳಬೇಕಾದ್ರೆ ಹಡದ ಈಗ ಸದ್ದ ಏನ್ ಮಾಡ್ತಾರೆ ಇವ್ರ, ಹಡದ 3 ದಿನ ನೀವು ಹೊರಸಲ ಮೇಲೆ ಬಿದ್ದಿರ್ತೀರಿ.
ಹಾ. ಹಾ. 3 ದಿನ ವರ್ಷದ ಮೇಲೆ ಬಿದ್ದಿರ್ತಾರ. ಹೌದು.
ಈಗ ಬಿದ್ದಿರ್ತಾಳ ತಮ್ಮ ಗೂಗಾರದ ಕೆಣಮಗ ಹಡದ ಪಟ್ನ ಈಕೆನ ಕೂಸಿಗೆ ಮಲಿ ಕುಡಿಸ್ತಾವನ.
ಹಾಡುದ ಇಲ್ಲ.
ಏನ್ ಮಾಡ್ತೈತೆ ಅದು ಹಡದ ಹೊಟ್ಟೆಗಿನ ಕೂಸು ಬಂದ ಪಟ್ನ, ಏ ಹೊಟ್ಟೆಗಿನ ಕೂಸು ಬರುತ್ತನಕ್ಕೆಲ್ಲ ತಮ್ಮ ಹೆಬ್ಬಲ್ ಹಿಡ್ಕೊಂಡು ಬಂದಿರ್ತೈತ.
ಏನ್ ಮಾಡ್ತಾರ? ಹೌದು.
ಯಾಕ
ಅಲ್ಲಿ ಅಮೃತ ಇಟ್ಟಾನ ಭಗವಂತ.
ಪರಮಾತ್ಮ ಅಲ್ಲಿ ಅಪೃತಿಟ್ಟಾನು.
ಹಾ.
ಈಗ ಒಟ್ಟು ಮಲಿ ಕುಡಿಸಾಗಿಲ್ಲ ತಮ್ಮ 3 ದಿವಸ ಆಗುತ್ತನ. ಅದಕ್ಕೆ ಅಕಸ್ಮಾತ್ ನೀವು ಹುಟ್ಟಿದ ಪಟ್ನ ಮಲಿ ಕುಡಿಸಿದಂದ್ರ ಕೂಸು ಏನಾಕೈತಿ, ಅಲ್ಲಿ ವಿಷ ಇರ್ತೈತಿ.
ಹೌದು. ಉಳಿಯಂಗಿಲ್ಲ.
ಕೂಸಿಗೆ ನೀವು ಕುಡಿಸಿದಂದ್ರ ಕೂಸಿದ ಮರಣ ಆಕೈತಿ.
ಹೌದು.
ಅದರ ಸಂಬಂಧ ಪರಮಾತ್ಮ ಏನು ಮಾಡ್ಯಾನು, ಅಮೃತ ಅಂದ್ರ ಹೆಬ್ಬಾಳ ಅಮೃತ ಇಟ್ಟಾನ ಪರಮಾತ್ಮ.
ಹೌದು. ಹಾ.
ಈಗ ಸತ್ತ ನೋಡಿ ಒಬ್ಬೊಬ್ರು ಸಾಲಿಗೆ ಹೋಗುತ್ತ ಹುಡುಗತ್ರ ಏನ್ ಮಾಡ್ತಾರ ಹುಡುಗರ, ಏ ಸಾಲಿಗೆ ಹೋದ್ರ ಒಬ್ಬೊಬ್ರು ಬಿಡಂಗಿಲ್ಲ, ಹೆಬ್ಬಲ್ ಹಿಡಿದೇ ಇರ್ತಾರ.
ಸಾಯಿ ಹೋದ್ರು ಬಿಡಂಗಿಲ್ಲ.
ಹಂಗ ಮಾಸ್ತರ್ ಏನ್ ಮಾಡ್ತಾನೋ, ಏ ಇಟ್ಟು ದೊಡ್ಡವಾಗಿದೆ ಮತ್ತೆ ಹೆಬ್ಬಾಳ ಹಿಡ್ದ ಅಂತೇಳಿ ಬಡಿಸಿ ಬಿಡಿಸ್ತಾನ ತಮ್ಮ ಬಡದು.
ಹಾ. ಏನ್ ಮಾಡ್ತಾರ? ಬಡದು ಬಿಡಿಸ್ತಾರ.
ಹೌದಲ್ಲ?
ಹಾ.
ಯಾಕಂದ್ರೆ ನೋಡಿ ಪರಮಾತ್ಮ ಹೆಂಗ ಅದಕ್ಕೆ ಸಂರಕ್ಷಣೆ ಮಾಡ್ಯಾನಂದ್ರ, ಬರೇ ಹೆಬ್ಬಾಳ ಬಾಯಾಗ ಇಡ್ತಂದ್ರ ಅದಕ್ಕೆ ನಾವು ಊಟ ಬೇಡ, ನಿದ್ದೆ ಬೇಡ, ನೀರಡಿಕೆ ಬೇಡ, ಏನೇನೋ ಬೇಡ.
ಹಾ.
ಅದ ಬರೇ ಹೆಬ್ಬಾಳದಾಗ ಅಮೃತ ಇಟ್ಟಾನ ಪರಮಾತ್ಮ.
ಹಾ. ಎಟ್ಟಾನ.
ಅದರ ಸಂಬಂಧ ಕೊರವಂಜಿಗೆ ಹೇಳ್ತಾನೋ, ಬರೇ ಹೆಬ್ಬಾಳ ಜೀಪ್ ನನ್ನ ಮಗ ಜೋಪಾನ ಆಗೈತೆ ಅಂತ ಹೇಳ್ತಾನೋ.
ಯುಗಗಳ ಮ್ಯಾಲ ಕೂತಿ ಇಲ್ಲಿಗೆ ಬಂದ ನಂದ ಪೆಟ್ಟಿಗೆ ಏನ್ ಹೇಳು?
ಬಾಂಧಪಟ್ಟ ಇಲ್ಲಿಗೆ ನಾ ಬಂದನೆ ಅಂತ ಹೇಳ್ತಾನೋ.
ಹೇಳಿದ ಪೆಟ್ಟಿಗೆ ಏನ್ ಹೇಳ್ತಾರ ಸತ್ಯವಾಣಿ?
ಏನಂತ ಹೇಳ್ತಾರ್ರಿ ಮಾಸ್ತರ?
ಏನ್ ಉದ್ದೆ?
ಸತ್ಯ.
ಸತ್ಯಭಾಮಿ ತೆಕ್ಕಿನ ಹೋಗಿಲ್ಲ, ಹೋಗಿನ ಬಾಗಿಲಾಗ ಕಾಲು ಇಟ್ಟಿಲ್ಲ.
ಹಾ. ಇಟ್ಟಿಲ್ಲ.
ದೂತ ಹೋಗಿ ಹೇಳ್ತಾನ ಸತ್ಯಭಾಮಿಗೆ, ಅವನ ಹೋಗಿ ಕೊರವಂಜಿನ ಕರ್ಕೊಂಡು ಬಂದಲ್ಲಿ ಬಾ, ಹೊರಗೆ ಬಂದ ನಿಂತಾಳ ಅಂತ ಹೇಳಿದಾಗ ಅವಾಗಿ ಕೇಳ್ತಾಳ ತಮ್ಮ ಸತ್ಯಭಾಮಿ ಏನಂತ ಹೇಳ್ತಾರೋ?
ಹಾ. ಹೇಳಿದಾಗ ಏನ್ ಮಾಡಿ? ಏನ್ ಹೇಳ್ತಾರ?
ಇನ್ನ ಅವನು ವರ್ಣನು ನೋಡಿಲ್ಲ, ಅವನು ಮಾರ್ಯನು ನೋಡಿಲ್ಲ, ಬರೇ ಅವನು ಬಂದಾನ ನೋಡಿ ಒಂದು ಈಟು ಹಣಿಕೆ ಹಾಕಿ ನೋಡಿದ ಪಟ್ನ.
ಹಾ. ಏನ್ ಮಾಡು?
ಈಕೆ ಹೇಳ್ತಾಳ ಸತ್ಯಭಾಮಿ ಮಾಸ್ತರ್ ದೂತಿಗೆ ಹೇಳ್ತಾನೋ, ಏ ಪರವಂಜಿకి ಎಷ್ಟು ಚಂದ ಅದಾಳು, ಈಕೆ ಮ್ಯಾಲ ನಂದು ಯಾಕೋ ಮನಸ್ಸಾಗೈತೆ ಅಂತ ಹೇಳ್ತಾಳ ಮಾಸ್ತರ್.
ಏನಂತ? ಅಲ್ಲಿ ಏನು ಚಮಕ್ ಹೊಳಿತಿತ್ತ?
ಏ ಯಾಕಂದ್ರ ನೋಡು ನಿನ್ನಂತೆ ಹೋಗೋನು.
ಹಾ.
ಅವ ಅವತಾರ ತೊಟ್ಟೆಲ್ಲ ಬಂದಿದ್ದ ಅಲ್ಲಿ, ಅವತಾರ ತೊಟ್ಟ ಬಂದಿದ್ದು ನಾವು.
ಹೌದು. ಹೌದ.
ಅವನನ್ನು ಏನು ನೋಡಿ ಮನಸ್ಸು ಮಾಡೀವಿ ಅಂತ ಏನು ಚಮಕು ಹೊಡಿತಿತ್ತು ಅದು ಏನು ನೋಡಿ ಮನಸ್ಸು ಮಾಡೀವಿ.
ಅಲ್ಲಿ ಏನು ಚಮಕ್ ಹೊಳಿತ? ಹಾ.
ಹೌದಲ್ಲ?
ಹೌದು.
ಅದಕ್ಕೆ ದೂತಿ ಹೇಳ್ತಾರೋ, ನೀವು ಹೆಣ್ಮಕ್ಳ ಮನಸ್ಸು ಮಾಡಿದ್ರೆ ನಾವು ಗಂಡ ಮಕ್ಕಳು ಇಲ್ಲಿ ಪ್ಲಾಟ್ ಸೇರೋಣ ಅಂತ ದೂತಿ ತಮ್ಮ.
ಹೌದು.
ಹಂಗ ನಿನ್ನ ಸತ್ಯವಾಗಿ ಕೊರವಂಜಿ ಮೇಲೆ ಮನಸ್ಸು ಮಾಡಬೇಕಾದ್ರೆ ಅಂತ ಚಮಕ ಅಲ್ಲಿ ಏನು ಹೊಡಿತಿತ್ತು, ಏನು ನೋಡಿ ಮನಸ್ಸು ಮಾಡಿದ್ವಿ.
ಹಾ. ಹೌದು.
ಹೌದಲ್ಲ?
ಹಾ.
ಯಾಕಂದ್ರೆ ಸೀರೆ ಉಟ್ಟದೊಂದು ಬೇರೆದಾಗದ ಹೇಳ್ತಾರೋ.
ಹೌದ.
ನಿಮ್ಮ
ಸೀರೆ ಉಟ್ಟ.
ಭೀಮಸೈನ ಸೀರೆ ಉಟ್ಟಾನೋ ಮತ್ತೆ ನಿಮ್ಮ ವಿಷ್ಣು ಸೀರೆ ಉಟ್ಟಾನೋ ಅಂತ ಹೇಳ್ತಾರ.
ಹಾ. ಹೌದು.
ಯಾಕಂದ್ರೆ ನನಗೆ ಒಂದ ಮಾತ ಹೇಳಿ ಹೋಗಿ ನಾನು, ನಮ್ಮ ಗಂಡನ ಕೂಡ ತಗೊಂಡಿರಬಾರ್ದು, ನಮ್ಮ ಗಂಡಿನಿಂದ ಸಹಾಯ ಕೇಳಿರಬಾರ್ದು, ನನ್ನ ಗಂಡಿನ ಸಹಾಯ ಕೇಳಿರಬಾರ್ದು, ಕಾಪಾಡತ್ತೆ ಅವನು ಬೇಡಿರಬಾರ್ದು.
ಹೌದು. ಹೌದು. ಹಾ.
ಅಂದ್ರೆ ನೀ ಹೆಚ್ಚಿಗೆ ಅಂದ್ರೆ ಹೇಳು ನನ್ನ ಮುಂದೆ.
ಹೌದು.
ಯಾರ
ಗಂಡಿನ ವಿಷಯ ಒಟ್ಟ ಬರಬಾರ್ದು.
ಇವ್ರೇನ್ ಹೆಣ್ಮಕ್ಳು ಬಂದಾರಲ್ಲ ತಮ್ಮ ಮಾಸ್ತರ, ಈ ಹೆಣ್ಮಕ್ಳು ಏನದಾರಲ್ಲ ನಮ್ಮ ಗಂಡಿನವ್ರ ಕಡೆ ಹೋಗಿರಬಾರದು, ನನಗ ಸಹಾಯ ಮಾಡಪ್ಪ ಅಂತ ಕೇಳಿರಬಾರ್ದು, ಅವನ ತೇಕ ಕಾಲ ಬಿದ್ದ ಆಶೀರ್ವಾದ ಕೇಳಿರಬಾರದು.
ಹಾ. ಹೌದು. ಹಾ. ಹೌದು.
ಯಾಕಂದ್ರೆ ಕೇಳಲಾರ್ದ ಅವ್ರು ಏನೂ ಮಾಡಕ್ ಬರಂಗಿಲ್ಲ.
ಬರಂಗಿಲ್ಲ.
ನೀವು ಯಾವಾಗ ಹೋಗಿ ಅವರಿಗೆ ಸಾಷ್ಟಾಂಗ ನಮಸ್ಕಾರ ಹಾಕಿಲ್ಲ, ಅವಾಗ ನೀವು ಯಾವಾಗ ನಮಗೆ ನಮಸ್ಕಾರ ಮಾಡಿರಿ, ನಮಗೆ ಯಾವಾಗ ನೀವು ಕರೆದರಿ ಅಂದ ಬಳಕ ನಿಮ್ಮ ಮಾನ ನಾವು ಕಾಯತ್ತೀವಿ ಅಂತೇಳಿ ದಗದ ಮಾಡ್ಯಾರ.
ಅವಾಗ ಹೌದು.
ಈ ದಗದ ಏನೇನು ಮಾಡ್ಯಾರ ಅಂತ ಮುಂದೆ ಹೇಳೋಣ ಮಾಸ್ತರ್.